ಹೊಳೆವ ಕಾರ್ತಿಕ ದೀಪದಂದದಿ ಬೆಳಗುತ್ತಿದ್ದನು ಜ್ಞಾನಗುಡಿಯಲಿ, ಬೆಳಗುತ್ತಿದ್ದನು ಜ್ಞಾನಗುಡಿಯಲಿ. ಚಲುವ ಕ್ಷೀರನು ತುಂಬು ಸಂತಸ ಬೆಳಸುತ್ತಲೇ, ಚಲುವ ಕ್ಷೀರನು ತುಂಬು ಸಂತಸ ಬೆರಸುತ್ತಲೇ. ಚಲುವ ಕ್ಷೀರನು ತುಂಬು ಸಂತಸ ಬೆರಸುತ್ತಲೇ.
ಶ್ರೀ ಗುರುಭ್ಯೋ ನಮಃ. ನೋಡಿದ್ರ ಕರುಣಾಶ್ರಮ ಇದು.
ಹಾ ಹ್ಮ್
ಇಲ್ಲಿ ಒಬ್ಬ ನಾನು ವಿದ್ಯಾರ್ಥಿ ಹೌದು.
ಹೋ ಹಾ
ಕ್ಷೀರನ ಬದುಕು ಎನ್ನುವುದು ನೀ ಎಲ್ಲವರ ಪಾಲಿಗೆ ಅಮೃತ ಸದೃಶವಾದದ್ದು ಎನ್ನುವ ಹಾಗೆ ತೋರಿಸಿಕೊಡುವಲ್ಲಿ ಮನ ಮಾಡಿದವರು ನಮ್ಮ ಗುರುಗಳು.
ಹ್ಮ್ ಹಾ ಹೋ ಹಾ ಹಾ
ನಿಜವಾಗಿ ಹೇಳ, ಗುರುದತ್ರ ಆಶ್ರಮದಲ್ಲಿ ಒಬ್ಬ ಎಲ್ಲ ವಿದ್ಯಾರ್ಥಿಗಳೊಟ್ಟಿಗೆ ನಾನು ಬದುಕಿದವ, ವಿದ್ಯಾಭ್ಯಾಸವನ್ನು ಕಲಿಯುವಲ್ಲಿ ಮನ ಮಾಡಿದವ.
ಹಾ ಹ್ಮ್
ತಂದೆ ತಾಯಿಗಳು ಯಾರು ಅಂತ ಗೊತ್ತಿಲ್ಲ. ಅನಾಥನಾದಂತ ನನ್ನನ್ನು ಎತ್ತಿ ಆಡಿಸಿದವರು ಯಾರು ಅಂತ ಕೇಳಿದ್ರೆ ನಮ್ಮ ಗುರುಗಳೇ.
ಹ್ಮ್ ಹ್ಮ್ ಹಾ
ಕಾಲ ಕಾಲಕ್ಕೆ ಬೇಕಾದಂತಹ ವಿದ್ಯಾಭ್ಯಾಸ ಅವರಿಂದಲೇ ಪರಿಪೂರ್ಣತೆಯನ್ನು ಪಡೆದವ ನಾನಿದ್ದೇನೆ. ಜೀವನದ ಧ್ಯೇಯ ಹೀಗೆ ಎನ್ನುವ ಹಾಗೆ ಭಾವಿಸಿಕೊಂಡವ ನಾನು. ವ್ಯಕ್ತಿಯ ಜೀವನದಲ್ಲಿ ಹಾಗೆ ಅಂತೆ, ಜೀವನದಲ್ಲಿ ಮುಂದೆ ಗುರಿ ಇರಬೇಕಂತೆ, ಹಿಂದೆ ಯೋಗ್ಯವಾದಂಥ ಗುರು ಇರಬೇಕಂತೆ.
ಹಾ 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 ಹೋ
ನನ್ನ ಜೀವನದಲ್ಲಿ ಗುರಿಯೂ ಉಂಟು, ಅದಕ್ಕೆ ತಕ್ಕುದಾಗಿ ನನಗೆ ಗುರುಗಳು ಇದ್ದಾರೆ ಎನ್ನುವುದು ಸಮಾಧಾನ.
ಹಾ ಹ್ಮ್
ಏನ್ ಮಾಡೋಣ ಹೇಳಿ? ಇವತ್ತು ಇದ್ದಕ್ಕಿದ್ದಾಗೆ ಗುರುಗಳು ನನ್ನನ್ನು ಕರೆದರು.
ಹಾ
ಅವರು ಆಡಿರುವಂತ ಮಾತು ನನಗೆ ಆಶ್ಚರ್ಯವನ್ನು ತಂದಿದ್ದು ಸುಳ್ಳಲ್ಲ.
ಹ್ಮ್
ಕಾರಣ ಏನು ಅಂತ ಎತ್ತ ಎನ್ನುವ ಹಾಗೆ ಪ್ರಶ್ನೆ ಮಾಡಿದರೆ ಹೇಳಿದ್ದು ಒಂದೇ, ಈ ಕರುಣಾಶ್ರಮದಲ್ಲಿ ಇರುವಂತ ಎಲ್ಲಾ ವಿದ್ಯಾರ್ಥಿಗಳಿಗೂ ಮನಸ್ಥಿತಿ ಎನ್ನುವುದು ಸರಿಯಿಲ್ಲ.
ಹ್ಮ್ ಹಾ ಹಾ ಹ್ಮ್
ಹಾಗಿದ್ರೆ ನೀವು ಕಲಿಸಿರುವಂತ ವಿದ್ಯೆಯ ಮೇಲೆ ಅವರಿಗೆ ಅಪನಂಬಿಕೆ ಅಂತ ಕೇಳಿದ್ರೆ ಅದಲ್ವಂತೆ, ಬೇರೆ ಕಾರಣ ಉಂಟಂತೆ.
ಹಾ ಹಾ ಏನು ಏನು
ತಾವು ಕಲಿತಿರುವಂತ ವಿದ್ಯೆಯನ್ನ ಪ್ರದರ್ಶಿಸುವರೆ ಸರಿಯಾದಂತ ಅವಕಾಶ ಎನ್ನುವುದು ಇಲ್ಲ.
ಹೋ
ನಾವು ಕಲಿತಿರುವಂತ ವಿದ್ಯೆ ಅಂದ್ರೆ ನೀವು ಕಲಿಸಿರುವಂತ ವಿದ್ಯೆಯನ್ನು ಎಷ್ಟರ ಮಟ್ಟಿಗೆ ಆರ್ಜಿಸಿಕೊಂಡಿದ್ದೇವೆ ಅನ್ನೋದನ್ನು ತಿಳಿಬೇಕು ಅಂತಾದ್ರೆ ಸಮರ್ಥವಾದಂತ ವೇದಿಕೆ ಒಂದು ಬೇಕು.
ಹಾ ಹಾ
ಆ ವೇದಿಕೆ ಸಿಗದೆ ಎಲ್ಲವರು ಖಿನ್ನಮನಸ್ಕರಾಗಿದ್ದಾರೆ.
ಓಹೋ
ಅದಕ್ಕಾಗಿ ಆ ನಿಟ್ಟಿನಲ್ಲಿ ನೀನೇ ಆಲೋಚನೆ ಮಾಡಬೇಕು.
ಹ್ಮ್
ಹಾಗೆ ನೀವು ಮುನ್ನಡಿಬೇಕು ಅಂತಾದ್ರೆ ಸರಿಯಾದಂತ ವೇದಿಕೆಯನ್ನು ನೀವೇ ನಿರ್ಮಾಣ ಮಾಡಿಕೊಳ್ಬೇಕು ಅಂತ ಹೇಳಿದೆ.
ಹ್ಮ್ ಹ್ಮ್
ಆಲೋಚನೆ ಮಾಡಿದೆ, ಗುರುಗಳಲ್ಲಿ ಒಂದು ವಿಚಾರವನ್ನು ಹೇಳಿದೆ.
ಹಾ ಹಾ ಯಾವುದು ಯಾವುದು?
ಅದಕ್ಕೆ ಒಪ್ಪಿದ್ರು ಗುರುಗಳು. ಯಾವುದು? ಜ್ಞಾನ ಪ್ರತಿಭೋತ್ಸವ.
ಹೋ ಹೋ
ಇದು ವಿಶೇಷವಾದಂಥ ಕಾರ್ಯಕ್ರಮ ಎನ್ನುವುದು ಆಗಬೇಕು.
ಹಾ
ಕೇವಲ ನಮಗಷ್ಟೇ ಅಲ್ಲ, ನಮ್ಮ
ಹಾ.